ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಸಂಪತ್ತಿಗೆ ದೇವತೆಯಾದಂತಹ ತಾಯಿ ಮಹಾಲಕ್ಷ್ಮಿ ಅಮ್ಮನವರ ವ್ರತ ಆಗಸ್ಟ್ ಹದಿನಾರು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಶುಕ್ರವಾರದ ದಿನದಲ್ಲಿ ಬರ್ತಾ ಇದೆ. ಬಹಳಷ್ಟು ಪವಿತ್ರವಾದಂತಹ ದಿನ. ಯಾಕೆ ಅನ್ನೋದಾದರೆ, ದುಡ್ಡು ಇಲ್ಲದಂತಹ ವ್ಯಕ್ತಿಗೆ ಈ ಒಂದು ಪ್ರಪಂಚದಲ್ಲಿ ಯಾವ ಮರ್ಯಾದೆ ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ, ಹೌದಲ್ವಾ? ದುಡ್ಡು ಬೇಡ ಅಂದಿರುವಂತಹ ವ್ಯಕ್ತಿ ಯಾರಾದರೂ ಇದ್ದಾರಾ ಪ್ರಪಂಚದಲ್ಲಿ? ಯಾರೂ ಕೂಡ ಇಲ್ಲ. ಅಂತಹ ಒಂದು ಸಂಪತ್ತಿಗೆ, ಐಶ್ವರ್ಯಕ್ಕೆ, ಹಣಕಾಸಿಗೆ ಒಡತಿಯಾಗಿರುವಂತಹ ಜಗನ್ಮಾತೆ ತಾಯಿ ಮಹಾಲಕ್ಷ್ಮಿ ಅಮ್ಮನವರ ವ್ರತ ಹದಿನಾರನೇ ತಾರೀಕು ಒಂದು ಪವಿತ್ರವಾದಂತಹ ಶುಕ್ರವಾರದ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇದೆ. ಅಂತಹ ಒಂದು ಪವಿತ್ರವಾದಂತಹ ದಿನದಲ್ಲಿ ನಿಮ್ಮ ಜೀವನಕ್ಕೆ ಯಾವ ಭಾಗ್ಯದ ಬಾಗಿಲನ್ನ ತೆರೆಯಲಿದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಈ ವಿಡಿಯೋವನ್ನು ನೋಡುವಾಗ ಒಂದು ಇಮೇಜ್ ನಿಮಗೆ ಕಾಣಿಸ್ತಾ ಇದೆ. ಅಲ್ಲಿ ಮೂರು ಡೋರ್ಸ್ಗಳು ಕೂಡ ಕಾಣಿಸ್ತಾ ಇದೆ, ಹೌದಲ್ವಾ? ಒಂದೊಂದು ಡೋರಿನಲ್ಲಿಯೂ ಕೂಡ ಒಂದೊಂದು ಚಿಹ್ನೆ ಇದೆ. ಆ ಡೋರಿನ ಮೇಲೆ ಒಂದೊಂದು ಚಿಹ್ನೆ ಇದೆ, ಅದನ್ನು ಗಮನಿಸ್ಕೊಳ್ಳಿ. ಒಂದು ಡೋರಿನಲ್ಲಿ ಸನ್ಫ್ಲವರ್ ಚಿಹ್ನೆ ಇದೆ, ಒಂದು ಡೋರಿನಲ್ಲಿ ಲೋಟಸ್ ಚಿಹ್ನೆ ಇದೆ, ಒಂದು ಡೋರಿನಲ್ಲಿ ಸ್ಟಾರ್ ಚಿಹ್ನೆ ಇದೆ. ಲೋಟಸ್ ಇರುವಂತಹ ಚಿಹ್ನೆ ಇರುವಂತಹ ಅಥವಾ ಕಮಲದ ಹೂವಿನ ಡೋರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಒನ್, ಸೂರ್ಯಕಾಂತಿ ಅಥವಾ ಸನ್ಫ್ಲವರ್ ಇರುವಂತಹ ಡೋರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ, ಸ್ಟಾರ್ ಇರುವಂತಹ ಡೋರನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ತ್ರೀ ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕರ್ಮಾನುಸಾರವಾಗಿ ಕೆಲವೊಂದು ಭಾಗ್ಯದ ಬಾಗಿಲುಗಳು ತೆರೀತಾ ಇದೆ. ಯಾವುದಿರಬಹುದು? ಯಾವ ಶುಭವಾದಂತಹ ಪವಿತ್ರವಾದಂತಹ ಭಾಗ್ಯದ ಬಾಗಿಲು ತೆರೀತಾ ಇದೆ? ಆ ಬಾಗಿಲು ತೆರೆಯೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳಾಗತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀವಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ಪಾಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. Okay, so pile number one, ಯಾರೆಲ್ಲ ಲೋಟಸ್ ಇರುವಂತಹ ಚಿಹ್ನೆ ಆ ಡೋರನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ರೋ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ನಿಮ್ಮ ಭಾಗ್ಯದ ಬಾಗಿಲು ವೈಟ್ ಡೋರನ್ನು ಓಪನ್ ಮಾಡ್ತಾ ಇದ್ದಾರೆ. ವೈಟ್ ಮೀನ್ಸ್ ಅಂದರೆ ಬಿಳಿಯ ಬಣ್ಣದ ಡೋರನ್ನು ನಿಮಗೋಸ್ಕರವಾಗಿ ಓಪನ್ ಮಾಡ್ತಾ ಇದ್ದಾರೆ ತಾಯಿ ಮಹಾಲಕ್ಷ್ಮಿ ಅಮ್ಮನವರು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದರೆ ಆ ಮಹಾಲಕ್ಷ್ಮಿ ಅಮ್ಮನವರು ಈಗ ಏನು ಒಂದು ಬಿಳಿ ಬಣ್ಣದ ಅಲ್ಲಿ ಇರುವಂತಹ ಒಂದು ಡೋರ್ ನಿಮಗೋಸ್ಕರ ಓಪನ್ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ನಿಮಗೆ ಸಮೃದ್ಧಿ ಅನ್ನೋದು ಸಿಕ್ಕೇ ಸಿಗುತ್ತೆ ಅನ್ನೋದರ ಅರ್ಥವಾಗಿರತ್ತೆ. ಅಂದರೆ ಅಬಂಡೆನ್ಸ್. ಆ ಡೋರನ್ನು ಓಪನ್ ಮಾಡಿದ್ರೆ ಆ ಡೋರಿನ ಆ ಡೋರು ಓಪನ್ ಮಾಡಿ ಅವರು ನಿಮಗೆ ಕೊಡ್ತಾ ಇರುವಂತಹ ಆ ಒಂದು ಭಾಗ್ಯ ಯಾವುದು ಅಂದರೆ ಅಬಂಡೆನ್ಸ್ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಅಂದರೆ ಲಾಭಗಳ ಪ್ರಮಾಣಗಳು ಜಾಸ್ತಿ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ನಂಬಿಕೆ ಇಟ್ಟು ಯಾವುದೇ ಕೆಲಸವನ್ನು ಮಾಡಬೇಕು ಅಂದ್ರೂ ಬಹಳಷ್ಟು ನಂಬಿಕೆ ಇಟ್ಟು ಆತ್ಮವಿಶ್ವಾಸದಿಂದ ಮುಂದುವರಿಯುವಂತಹ ಪ್ರಯತ್ನಗಳನ್ನು ಮಾಡುವ ರೀತಿಯಲ್ಲಿ ನಿಮ್ಮ ಮನಸ್ಥಿತಿಗಳು ಬದಲಾವಣೆಯಾಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಈ ಭಾಗ್ಯದ ಬಾಗಿಲಲ್ಲಿ ಬರೀ ಅಬಂಡೆನ್ಸ್ ಮಾತ್ರನೇ ಇರುತ್ತಾ, ಬೇರೆ ಯಾವ ಏನು ಇರೋದಿಲ್ವಾ ಅಂದರೆ ಖಂಡಿತವಾಗಿಯೂ ತಾಯಿ ಮಹಾಲಕ್ಷ್ಮಿ ಅಮ್ಮನವರು ನಿಮಗೆ ಹೇಳ್ತಾ ಇರೋದೇನೆಂದರೆ ರಿನ್ಯೂವಲ್ಡ್ ಕನೆಕ್ಷನ್ಸ್ಗಳು ಸಿಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಏನು, ಎಲ್ಲರ ಜೊತೆಯಲ್ಲಿಯೂ ಇರುವಂತಹ ಅವಕಾಶಗಳು ಸಿಗತ್ತೆ. ಒಬ್ಬ ಆತ್ಮೀಯವಾದಂತಹ ವ್ಯಕ್ತಿಯೋ ಅಥವಾ ಕುಟುಂಬವೋ ದೂರ ಹೋಗಿದರೆ ಅದೆಲ್ಲವೂ ಕೂಡ ಕೆಲವೊಂದು ಭಿನ್ನಾಭಿಪ್ರಾಯಗಳು ಸರಿ ಹೋಗಿ ಎಲ್ಲರೂ ಒಟ್ಟಿಗೆ ಇರುವಂತಹ ರೀತಿಯಲ್ಲಿ ರೀಕನ್ಸಿಲಿಯೇಷನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಅದೆಲ್ಲವನ್ನು ಸರಿ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ರೀಯೂನಿಯನ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಸನ್ನಿವೇಶಗಳು ನಡೆಯುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತಿನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ಏನೇ ಕೆಲಸಗಳನ್ನು ಮಾಡಿದ್ರೂ ಕೂಡ ಓಪನ್ ಹಾರ್ಟೆಡ್ನಲ್ಲಿಯೇ ಮಾಡಬೇಕು ಅನ್ನುವಂತಹ ರೀತಿಯ ಮನೋಭಾವಗಳು ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕೆ ಅನ್ನೋದಾದರೆ ಈ ಒಂದು ಭಾಗ್ಯದ ಬಾಗಿಲು ಓಪನ್ ಆದಾಗ ಬರೀ ಮನೆಗಳಲ್ಲಿ ಸಂಪತ್ತಿನ ಪ್ರಮಾಣಗಳು ಹೆಚ್ಚಾಗುವುದು ಅಲ್ಲದೆ ನಮ್ಮ ಮನಸ್ಥಿತಿಯಲ್ಲಿಯೂ ಕೂಡ ಬಹಳಷ್ಟು ಶ್ರೀಮಂತಿಕೆಯ ರೀತಿಯಲ್ಲಿ ಆಲೋಚನೆಗಳನ್ನು, ಶ್ರೀಮಂತಿಕೆ ಅಂದರೆ ಏನು, ಪಾಸಿಟಿವ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡುವಂತಹ ರೀತಿಯಲ್ಲಿ ಕೆಲವು ಬದಲಾವಣೆಗಳನ್ನು ತಾಯಿ ಮಹಾಲಕ್ಷ್ಮಿ ಅಮ್ಮನವರು ಮಾಡುವಂತಹ ಸಾಧ್ಯತೆಗಳು ಇದೆ. ಯಾವುದೇ ವಿಚಾರಗಳಲ್ಲಿ ನೀನು ಯೋಚನೆ ಮಾಡ್ತಾ ಇದ್ರೂ ಕೂಡ, ಅಥವಾ ನನಗೆ ಯಾರೂ ಸಪೋರ್ಟ್ ಇಲ್ವಲ್ಲ, ನನಗೆ ಏನೋ ದಾರಿ ಕಾಣ್ತಾ ಇಲ್ವಲ್ಲ, ಏನು ಮಾಡೋದು ಅನ್ನುವಂತಹ ರೀತಿಯಲ್ಲಿ ನೀನು ಯೋಚನೆಗಳನ್ನು ಮಾಡ್ತಾ ಇದ್ದೆ ಮಾಡ್ತಾ ಇದ್ದರೆ ಅದೆಲ್ಲದಕ್ಕೂ ಕೂಡ ನಾವೇ ಪರಿಹಾರವಾಗಿ ನಿಲ್ತೇವೆ. ಯಾಕೆ ಅಂದರೆ ನಮ್ಮ ಸಪೋರ್ಟ್ ನಿನಗೆ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ತುಂಬ ಪ್ರೊಟೆಕ್ಟನ್ನು ನಾವು ಯಾವಾಗಲೂ ಕೂಡ ನಿಮಗೋಸ್ಕರವಾಗಿ ಮಾಡ್ತಾನೆ ಇರ್ತೀವಲ್ವ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಅಬಂಡೆನ್ಸ್ಗಳ ಜೊತೆಗೆ, ಯೂನಿಯನಿನ ಜೊತೆಗೆ, ಮತ್ತು ಕೆಲವೊಂದು ವಿಚಾರಗಳಲ್ಲಿ ಫರ್ಗೀವನ್ನು, ಕೆಲವೊಂದು ಮಾಡಿದಂತಹ ತಪ್ಪುಗಳಿಗೆ ಸರಿ ಮಾಡ್ಕೊಳ್ಳೋದ್ರ ಮೂಲಕ ನಿನ್ನ ಜೀವನದಲ್ಲಿ ಏನೇ ಅವ್ಯವಸ್ಥೆಗಳಾಗಿದ್ರೂ ಕೂಡ ಅದೆಲ್ಲವನ್ನ ಸರಿ ಮಾಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಇನ್ನೇನು ಬೇಕು? ಒಂದು ವೈಟ್ ಡೋರ್ ಓಪನ್ ಆಗ್ತಾ ಇದೆ, ಒಂದು ಲೋಟಸ್ ಆ ಆ ಡೋರನ್ನು ನೀವು ತಗೋತಾ ಇದ್ದೀರಾ ಅಂದರೆ ಲೋಟಸ್ ಕಮಲದ ಸಂಕೇತ ತಾನೆ. ಲೋಟಸ್ ಅಂದರೆ ಕಮಲ, ಕಮಲದಲ್ಲಿಯೇ ಉದ್ಭವವಾದಂತಹ ತಾಯಿ ಮಹಾಲಕ್ಷ್ಮಿಯ ಡೋರನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದರೆ ಅಲ್ಲಿ ಏನಾದರೂ ಕೊರತೆ ಇರೋದಕ್ಕೆ ಸಾಧ್ಯ ಇರುತ್ತಾ? ಎಲ್ಲ ಅಲ್ವಾ? ಸೊ ಅದಕ್ಕೋಸ್ಕರವಾಗಿ ಹೇಳ್ತಾರೆ, ಪರಿಶುದ್ಧವಾದಂತಹ ರೀತಿಯಲ್ಲಿ ನಿನ್ನ ಮನಸ್ಸಾಗಲಿ, ನಿನ್ನ ಮನೆಯಾಗಲಿ, ಮತ್ತು ನಿನಗೆ ನಾವು ಕೊಡುವಂತಹ ಸಪೋರ್ಟ್ ಆಗಲಿ ಎಲ್ಲವೂ ಕೂಡ ನಿನಗೆ ಸಂಪೂರ್ಣ ಪ್ರಮಾಣದಲ್ಲಿ ಸಿಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದು ಪೈಲ್ ನಂಬರ್ ಒನ್ ಅವರಿಗೆ ತೆರೀತಾ ಇರುವಂತಹ ಭಾಗ್ಯದ ಬಾಗಿಲು. ಓಕೆ, ಸೊ ಯಾವುದೇ ಕತ್ತಲಿಲ್ಲ, ತೊಂದರೆಗಳಿಲ್ಲ, ಅಸಮಾಧಾನಗಳಿಲ್ಲ, ಇದ್ಯಾವುದೂ ಕೂಡ ಇಲ್ಲದ ರೀತಿಯಲ್ಲಿ ನಾನು ನೋಡ್ಕೋತೀನಿ ಅನ್ನುವಂತಹ ಭರವಸೆಯನ್ನು ಪೈಲ್ ನಂಬರ್ ಒನ್ ಅವರಿಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. ಯಾರೆಲ್ಲ ಪೈಲ್ ನಂಬರ್ ಟೂ ಸನ್ಫ್ಲವರ್ ಅಥವಾ ಸೂರ್ಯಕಾಂತಿ ಫ್ಲವರ್ ಇರುವಂತಹ ಡೋರನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ತಾಯಿ ಮಹಾಲಕ್ಷ್ಮಿ ಅಮ್ಮನವರು ನಿಮಗೆ ಯಾವ ಭಾಗ್ಯದ ಬಾಗಿಲನ್ನು ತೆರಿತಾ ಇದ್ದಾರೆ ಅಂದರೆ ಡೆಸ್ಟಿನಿ ಅನ್ನುವಂತಹ ಭಾಗ್ಯದ ಬಾಗಿಲನ್ನು ತೆರಿತಾ ಇದ್ದಾರೆ. ಏನಾಗಿದ್ರೆ ಅಂದರೆ ನಿನ್ನ ಡೆಸ್ಟಿನಿ ಏನು, ನೀನು ಯಾವ ಕಡೆಗೆ ಹೋಗಬೇಕು, ಯಾವ ರೀತಿ ಹೋಗಬೇಕು, ನೀನು ಎಲ್ಲಿದ್ದರೆ ಸರಿ ಅನ್ನುವಂತಹ ಕೆಲವೊಂದು ವಿಚಾರಗಳ ಮಾಹಿತಿಯನ್ನು ತಿಳ್ಕೊಳ್ಳುವಂತಹ ಒಂದು ಡೆಸ್ಟಿನಿ ಡೋರನ್ನು ಓಪನ್ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ನಿನ್ನ ಡೆಸ್ಟಿನಿ ಏನು, ನೀನು ಎಲ್ಲಿ ಹೋಗಬೇಕು, ಹೇಗೆ ಇರಬೇಕು, ಯಾವ ವಿಚಾರವನ್ನು ತಿಳ್ಕೋಬೇಕು, ಈ ತರಹದ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟಂತಹ ಡೋರನ್ನು ನಿಮಗೆ ಓಪನ್ ಮಾಡ್ತಾ ಇದ್ದಾರೆ. ಯಾಕೆ ಅನ್ನೋದಾದರೆ, ಒಂದು ಡೋರು ಕ್ಲೋಸ್ ಅನ್ನು ಮಾಡಿಕೊಂಡು ಇನ್ನೊಂದು ಡೋರಿನಿಂದ ನೀವು ನೋಡಿದ್ರೆ ನಮ್ಮ ಜೀವನದಲ್ಲಿ ಏನು ಆಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದರೆ, ಬಿ the real you, ನೀನು ನೀನಾಗಿರುವಂತಹ ಪ್ರಯತ್ನವನ್ನು ಮಾಡು ಮತ್ತು ಸತ್ಯವಾಗಿರುವಂತಹ ಪ್ರಯತ್ನಗಳನ್ನು ಮಾಡು, ಅಲ್ದಿರ ಸತ್ಯವನ್ನು ನೋಡು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕಂದರೆ ಮನುಷ್ಯ ಮುಖವಾಡವನ್ನು ಹಾಕ್ಕೊಂಡು ಎಷ್ಟು ದಿನ ಇದ್ರೂ ಕೂಡ ಅದರಲ್ಲಿ ಸಮಾಧಾನ ಇರುತ್ತಾ, ನೆಮ್ಮದಿ ಸಿಗುತ್ತಾ? ಅಥವಾ ಸತ್ಯಗಳನ್ನು ಮರೆಮಾಚಿ ಮರೆಮಾಚಿ ನೀವು ಕೂರೋದ್ರಿಂದ ಯಾವುದೇ ಅರ್ಥವೂ ಕೂಡ ನಿಮ್ಮ ಜೀವನಕ್ಕೆ ಇರೋದೇ ಇಲ್ಲ ಅಲ್ವಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾವಾಗಲೂ ಕೂಡ ನಮ್ಮ ಲೈಫಿನಲ್ಲಿ ನಾವು ಯಾವಾಗಲೂ ಕೂಡ ಸ್ವಾತಂತ್ರ್ಯವಾಗಿರುವಂತಹ ಪ್ರಯತ್ನಗಳನ್ನು ಮಾಡಬೇಕು. ನಮ್ಮದೇ ಆದಂತಹ ರೀತಿಯಲ್ಲಿ ನಾವು ಬದುಕಬೇಕು ಮತ್ತು ನಾವು ಧೈರ್ಯವಾಗಿ ಇರಬೇಕು. ಈ ತರಹದ ಕೆಲವು ವಿಚಾರಕ್ಕೆ ಸಂಬಂಧಪಟ್ಟ ಕೆಲವೊಂದು ರೀತಿಯ ಸಂಗತಿಗಳ ವಿಚಾರಗಳನ್ನು ತಿಳ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ ಹೇಳ್ತಾ ಇರೋದೇನೆಂದರೆ, ಯಾವಾಗಲೂ ಕೂಡ ನನ್ನ ದೇವರಿದ್ದಾರೆ ಅನ್ನುವಂತಹ ಪೂರ್ಣ ಪ್ರಮಾಣದ ನಂಬಿಕೆ ನೀನು ಏನು ಕೊಡ್ತಾ ಇದೆಯಲ್ಲ, ಆ ನಂಬಿಕೆಗೆ ಎಮೋಷನಲ್ ಆದಂತಹ ಅಥವಾ ಒಂದು ಹೀಲಿಂಗ್ ಅನ್ನುವಂತಹ ರೀತಿಯ ಸಪೋರ್ಟ್ ಖಂಡಿತವಾಗಿಯೂ ನಮ್ಮ ಕಡೆಯಿಂದ ನಿಮಗೆ ಖಂಡಿತವಾಗಿಯೂ ಇರುತ್ತೆ ಅನ್ನೋದನ್ನು ತಾಯಿ ಮಹಾಲಕ್ಷ್ಮಿ ಅಮ್ಮನವರೇ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದರೆ, ನಾವು ನಾವಾಗಿದ್ದಾಗ, ನಾವು ಸತ್ಯವಾಗಿದ್ದಾಗ, ನಾವು ಸತ್ಯದ ದಾರಿಯಲ್ಲಿ ಹೋಗುವಾಗ ಧೈರ್ಯ ಅನ್ನೋದು ತಾನಾಗಿಯೇ ಬರುತ್ತೆ. ಈಗ ಸುಳ್ಳನ್ನು ಹೇಳುವಂತಹ ಒಬ್ಬ ವ್ಯಕ್ತಿಯನ್ನು ನೋಡಿ, ಒಂದು ಎಕ್ಸಾಂಪಲ್ಗಳನ್ನು ಕೊಡ್ತೀವಿ. ಸುಳ್ಳನ್ನು ಹೇಳುವಂತಹ ವ್ಯಕ್ತಿ ಮಾತಾಡುವಂತಹ ರೀತಿಗೂ ಸತ್ಯವನ್ನು ಮಾತಾಡುವಂತಹ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿಗೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳು ಇರುತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ಯಾವಾಗಲೂ ಕೂಡ ಸತ್ಯವಾಗಿರುವಂತಹ ಪ್ರಯತ್ನಗಳನ್ನು ನೀನು ಹೆಚ್ಚಾಗಿ ಮಾಡೋದ್ರಿಂದ ನನ್ನ ಸಪೋರ್ಟ್ ನಿನಗೆ ಸಿಗುತ್ತೆ. ಮತ್ತು ನಿನ್ನ ಜೀವನದ ಗುರಿ ಏನು, ಯಾವ ರೀತಿ ಹೋಗಬೇಕು, ಯಾವ ರೀತಿ ಇರಬೇಕು ಅನ್ನುವಂತಹ ಕೆಲವು ವಿಚಾರಗಳಲ್ಲಿ ಅಕ್ಯುರೇಸಿ ಅನ್ನೋದು ಸಿಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹತಾಶೆಯನ್ನು ಮಾಡಿಕೊಂಡು ಹತಾಶೆ ಆಗುತ್ತಲ್ಲ, ಬೇಜಾರು ಆಗುತ್ತಲ್ಲ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನೀನು ಹಿಂಜರಿತಾ ಇದ್ದರೆ ನಿನಗೆ ಜೀವನದ ಕೆಲವೊಂದು ಸತ್ಯಗಳೇ ನಿನಗೆ ಗೊತ್ತಾಗೋದೇ ಇಲ್ಲ ಮತ್ತು ನಿನ್ನ ಒಂದು ಗುರಿ ಅಥವಾ ನಿನ್ನ ಜಾಗಕ್ಕೆ ನೀನು ತಲುಪೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಅಲ್ವಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ ಹೇಳ್ತಾ ಇರೋದು ಏನಂದರೆ, ಸೆಲ್ಫ್ ಕೇರ್ಗಳನ್ನು ಮಾಡ್ಕೊಳ್ಳಿ. ಯಾವಾಗಲೂ ಕೂಡ ನಮ್ಮನ್ನು ನಾವು ನೋಡ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮೊದಲು ಮಾಡಬೇಕು. ಸಿಂಪ್ಲಿಫಿಕೇಷನ್ಸನ್ನು ಮಾಡಬೇಕು. ತುಂಬ ಬಹಳ ದೊಡ್ಡವಾದಂತಹ ನಿಗೂಢವಾಗೋದೋ ಅಥವಾ ಜೀವನವನ್ನು ಒಂದು ಮಾಸ್ಕ್ ಅನ್ನುವಂತಹ ರೀತಿಯಲ್ಲಿ ಬದುಕೋದೋ ಇದು ಯಾವುದನ್ನು ಕೂಡ ಮಾಡೋದ್ರಿಂದ ಯಾರಿಗೂ ಕೂಡ ಸಮಾಧಾನ ಇಲ್ಲ. ಫಸ್ಟ್ ಆಫ್ ಆಲ್ ನಿಮಗೆ ಸಮಾಧಾನ ಅನ್ನೋದು ಸಿಗೋದೇ ಇಲ್ಲ. ಯಾಕೆ ಅಂದರೆ ಯಾವ ವ್ಯಕ್ತಿ ತಾನು ಮಾಸ್ಕ್ ಹಾಕ್ಕೊಂಡು ಅಥವಾ ಮುಖವಾಡ ಹಾಕ್ಕೊಂಡು ಬದುಕ್ತಾ ಇರ್ತಾರೋ ಆ ವ್ಯಕ್ತಿಗೆ ಜೀವನದಲ್ಲಿ ಏನನ್ನೂ ಕೂಡ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವೇ ಆಗಲ್ಲ. ಮಾಸ್ಕ್ ಹಾಕ್ಕೊಳ್ಳುವಂತಹ ಉದ್ದೇಶ ಏನೋ, ಯಾವಾಗಲೂ ಕೂಡ ನಾನು ತಪ್ಪನ್ನೇ ಮಾಡ್ತೀನಿ, ನನ್ನ ಒಂದು ಕೆಲವೊಂದು ವಿಚಾರಗಳು ಯಾರಿಗೂ ಗೊತ್ತಾಗಬಾರ್ದು ಅನ್ನುವಂತಹ ರೀತಿಯಲ್ಲಿ ಏನು ಪ್ರಿಟೆಂಡನ್ನು ಮಾಡ್ತಾರೆ, ಆ ಎಲ್ಲ ವ್ಯಕ್ತಿಗಳು ಕೂಡ ತುಂಬ ಕಷ್ಟವನ್ನೇ ಪಡುವಂತಹದ್ದು. ಮತ್ತು ನನ್ನ ಸಪೋರ್ಟ್ ಯಾವತ್ತೂ ಕೂಡ ಸಿಗೋದಿಲ್ಲ. ಯಾಕಂದರೆ ಮಹಾಲಕ್ಷ್ಮಿ ಅಮ್ಮನವರು ಹೇಳುವಂಥದ್ದು ಸುಳ್ಳು, ಮೋಸ, ವಂಚನೆ ಮತ್ತು ಮೇಲಿಂದ ಮೇಲೆ ಯಾರಿಗೆ ಮೋಸವನ್ನು ಮಾಡ್ತಾ ಇರ್ತಾರೆ, ಒಂದು ಮುಖವಾಡ ಹಾಕ್ಕೊಂಡು ಬದುಕ್ತಾ ಇರ್ತಾರೆ, ಅಂತಹವರಿಗೆ ನಾನು ಯಾವತ್ತೂ ಕೂಡ ಸಪೋರ್ಟನ್ನು ಮಾಡೋದಿಲ್ಲ. ಮುಖವಾಡವನ್ನು ಹಾಕ್ಕೊಂಡು ನೀನೇನಾದರೂ ಬದುಕ್ತಾ ಇದ್ದರೆ ಅದನ್ನು ಮೊದಲು ಕಳಚಿ ಬಿಡು, ಅದನ್ನು ಬಿಟ್ಬಿಡು. ನಿನ್ನ ಜೀವನದ ಗುರಿ ಏನು, ಆತ್ಮದ ಗುರಿ ಏನು, ಅದರ ಕಡೆಗೆ ನಡ್ಕೊಂಡು ಹೋಗು. ಆವಾಗ ಮಾತ್ರವೇ ನಿನಗೆ ಸತ್ಯ ಏನು, ಜೀವನದ ಸತ್ಯ ಏನು, ನಿನ್ನ ಗುರಿ ತಲುಪೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ಹೇಳ್ತಾರೆ. ತುಂಬ ಜೀವನದಲ್ಲಿ ಸಿಂಪ್ಲಿಫಿಕೇಷನ್ಸನ್ನು ನಾವು ಹೇಗೆ ಮಾಡ್ಕೋತೀವೋ, ಎಷ್ಟು ಮಾಡ್ಕೋತೀವೋ ಅದೇ ನಮಗೆ ಒಳ್ಳೆಯದು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ನಿಮಗೆ ಒಂದು ಭಾಗ್ಯದ ಬಾಗಿಲು ಓಪನ್ ಆಗ್ತಾ ಇದೆ ಅಂದರೆ ನಿಮ್ಮ ಡೆಸ್ಟಿನಿಯ ಬಾಗಿಲನ್ನೇ ಓಪನ್ ಆಗ್ತಾ ಇರೋದು. ಯಾಕಂದರೆ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳುವಂತಹದ್ದು, ಕೆಲವೊಂದು ಬೇಜಾರುಗಳು ಇರುತ್ತೆ, ಇರಲ್ಲ ಅನ್ನೋದಲ್ಲ. ಆದರೆ ಆ ಬೇಜಾರುಗಳ ಜೊತೆಗೆ ನಿಮಗೆ ಸತ್ಯಗಳ ಅರಿವು ಆಗ್ತಾ ಇರುತ್ತೆ ಮತ್ತು ಸ್ಪಿರಿಚುಯಾಲಿಟಿ ಸಪೋರ್ಟು ಕೂಡ ಸಿಗ್ತಾ ಇರುತ್ತೆ. ಯಾವಾಗ ಮನುಷ್ಯ ಮನುಷ್ಯನಾಗಿರುವಂತಹ ಪ್ರಯತ್ನವನ್ನು ಮಾಡ್ತಾನೋ, ಹೆಚ್ಚು ಸತ್ಯದ ಕಡೆಗೆ ಗೌರವವನ್ನು ಕೊಡ್ತಾನೋ, ಹೆಚ್ಚು ಸತ್ಯವಾಗಿ ಬದುಕೋದಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತಾರೋ ಅವರೆಲ್ಲರಿಗೂ ಕೂಡ ನನ್ನ ಸಪೋರ್ಟ್ ಇದ್ದೇ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ನೀವು ಯಾವ ದಾರಿಯಲ್ಲಿ ಹೋಗಬೇಕು, ನಿಮ್ಮ ಗುರಿ ಏನು ಅನ್ನೋದಕ್ಕೆ ದಾರಿಯನ್ನು ತೋರಿಸ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದು ಎಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. Go to the next pile number three. ಯಾರೆಲ್ಲ ಸ್ಟಾರ್ ಇರುವಂತಹ ಡೋರನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ತ್ರೀ ಆಗಿರುತ್ತೆ. ನಿಮಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದಾದರೆ, ಮಾರ್ನಿಂಗ್ ಮೆಮೊರಿ ಅನ್ನುವಂತಹ ಒಂದು ಡೋರ್ ಓಪನ್ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಭಾಗ್ಯದ ಬಾಗಿಲು ಅಂದ್ರೇನು? ಮುಂಜಾನೆಯ ಕೆಲವು ನೆನಪುಗಳು ಅನ್ನುವಂತಹ ಒಂದು ಭಾಗ್ಯದ ಬಾಗಿಲು ಓಪನ್ ಆಗ್ತಾ ಇದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾರೋ ಯೂನಿವರ್ಸಿನಲ್ಲಿ ಏನೋ ಒಂದು ವಿಚಾರವನ್ನು ಬಹಳಷ್ಟು ಯೋಚನೆ ಮಾಡ್ತಾ ಇರುವಂತಹದ್ದು, ಬೇಜಾರಿನಲ್ಲಿರುವಂತಹದ್ದು, ಏನೋ ಒಂದು ಕನೆಕ್ಟಿವಿಟಿಯನ್ನು ಪಡ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹದ್ದು, ಮತ್ತು ಕೆಲವೊಂದು ಮೆಸೇಜಸ್ಗಳಿಗೋಸ್ಕರವಾಗಿ ವೆಯ್ಟನ್ನು ಮಾಡ್ತಾ ಇರುವಂತಹದ್ದು ಇದೆ. ಅಂತಹವರಿಗೆ ಹೇಳ್ತಾ ಇರೋದೇನೆಂದರೆ, ತಾಯಿ ಮಹಾಲಕ್ಷ್ಮಿ ಅಮ್ಮನವರು ಬೆಳಗಿನ ಜಾವದಲ್ಲಿ ಕೆಲವೊಂದು ಸುದ್ದಿಗಳನ್ನು ನೀನು ಕೇಳುವಂತಹ ಸಾಧ್ಯತೆಗಳಿದೆ, ಅಥವಾ ಬೆಳಗಿನ ಜಾವದಲ್ಲಿ ಕೆಲವೊಂದು ರೀತಿಯ ಕನಸುಗಳು ಬೀಳುವ ಮೂಲಕ ಕೆಲವೊಂದು ಮೆಸೇಜಸ್ಗಳು ನಿನಗೆ, ಸತ್ಯದ ಕೆಲವು ಮೆಸೇಜಸ್ಗಳು ನಿನಗೆ ಸಿಗ್ತಾ ಹೋಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಯಾವುದೇ ವಿಚಾರಗಳಲ್ಲಿಯೂ ಕೂಡ ನೀನು ಯೋಚನೆಯನ್ನು ಮಾಡಬೇಡ. ತುಂಬ ಯೋಚನೆಗಳನ್ನು ಮಾಡ್ತಾ ಇರ್ತೀಯ ಮಾಡ್ತಾ ಇರ್ತೀಯ ಯಾವಾಗಲೂ ಕೂಡ ಯೋಚನೆಗಳಲ್ಲೇ ಕಾಲವನ್ನು ಕಳೀತಾ ಇರ್ತೀಯ, ಅದು ಬೇಕಾಗಿಲ್ಲ. ಏನು ಸ್ಪಿರಿಚುವಲ್ ಕನೆಕ್ಷನ್ಸ್ಗಳನ್ನು ನೀನು ಪಡ್ಕೋತೀಯೋ ಅಥವಾ ಸ್ಪಿರಿಚುಯಾಲಿಟಿ ವಿಚಾರಗಳಲ್ಲಿ ನೀನು ಹೆಚ್ಚಾಗಿ ಏನು ಅರಿವನ್ನು ಮೂಡಿಸ್ಕೊತ ಹೋಗ್ತೀಯೋ ಅದು ನಿನ್ನ ಅಂತರಾತ್ಮದ ಬೆಳವಣಿಗೆ ಆಗಿರತ್ತೆ, ಅದು ಸೆಲ್ಫ್ ವರ್ತಿ ಆದಂತಹ ಕೆಲಸ ಆಗಿರತ್ತೆ ಮತ್ತು ಸೆಲ್ಫ್ ರೆಸ್ಪೆಕ್ಟ್ ಆದಂತಹ ಕೆಲಸವೂ ಕೂಡ ಆಗಿರತ್ತೆ.
ಮತ್ತೆ ಏನು ಬೇಜಾರಿನಿಂದ ಇರ್ತೀಯಲ್ಲ, ಅದಕ್ಕೆ ಬದಲಾಗಿ ಸ್ಪಿರಿಚುವಲ್ ಕನೆಕ್ಷನ್ಸ್ಗಳು ನಿನಗೆ ಸಿಗುವಂತಹ ಸಾಧ್ಯತೆಗಳಿರುತ್ತೆ. ನಿನ್ನ ಅಂತರಾತ್ಮಕ್ಕೆ ಏನೆಲ್ಲ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ ಅನ್ನುವಂತಹ ಕೆಲವು ಸೈನ್ಸ್ಗಳು ಕೂಡ ನಿಮಗೆ ಸಿಗುತ್ತೆ. ಸೈನ್ಗಳು, ಕೆಲವೊಂದು ಸೈನ್ಗಳು ಏನಂದರೆ, ಈಗ ಫಾರ್ ಎಕ್ಸಾಂಪಲ್ ಕೆಲವೊಬ್ಬರಿಗೆ ಡ್ರೀಮಿನ ಮೂಲಕ ಮುಂದೇನಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಕೆಲವೊಬ್ಬರಿಗೆ ಇದ್ದಕ್ಕಿದ್ದ ಹಾಗೆ ಸುಮ್ಮನೆ ಕೂತಾಗ ಸಡನ್ನಾಗಿ ಒಂದು ವಿಚಾರವನ್ನು ಹೇಳ್ತಾರೆ. ಅದು ತುಂಬ ಸ್ಪಿರಿಚುಯಾಲಿಟಿಯ ಕನೆಕ್ಷನ್ಸನ್ನು ಪಡ್ಕೊಂಡಿರೋರು, ಮತ್ತು ತುಂಬ ಡೆಡಿಕೇಶನ್ಸಲ್ಲಿ ಇರೋರು, ತುಂಬ ಅಂತರಾತ್ಮದ ಬಗ್ಗೆ ಸರ್ಚಿಂಗನ್ನು ಮಾಡ್ತಾ ಇರೋರು, ತುಂಬ ರೇರ್ ಪರ್ಸನ್ಗಳಿಗೆ ಈ ತರಹದ ಕೆಲವೊಂದು ಮೆಸೇಜಸ್ಗಳು ಖಂಡಿತವಾಗಿಯೂ ಸಿಗುತ್ತೆ. ಅದನ್ನು ನೀವು ಅಬ್ಸರ್ವ್ ಮಾಡಿ ನೋಡಿ. ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಮುಂದೆ ಆಗುವಂತಹ ಕೆಲವು ವಿಚಾರಗಳನ್ನು ಹಿಂದೆಯೇ ಹೇಳುವಂತಹ ಸಾಧ್ಯತೆಗಳು ಇರುತ್ತೆ. ಅದು ಸ್ಪಿರಿಚುಯಾಲಿಟಿಯ ಕನೆಕ್ಷನ್ಸ್ ಅಂತ ಹೇಳ್ತಾರೆ. ಆ ಒಂದು ಸುಮಧುರವಾದಂತಹ ಒಂದು ಕನೆಕ್ಷನ್ಸನ್ನು ನೀವು ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಯಾರೋ ಯೂನಿವರ್ಸ್ನಲ್ಲಿ ಕೆಲವೊಬ್ಬರು ಬೇಜಾರಿನಲ್ಲಿ ಇದ್ದೀರಾ, ಯಾವುದೋ ಒಂದು ವಿಚಾರವನ್ನು ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದೀರಾ, ಯಾರೋ ಕೆಲವೊಂದು ಸೋಲಿನ ಬಗ್ಗೆ ಕೆಲವೊಂದು ನೆನಪನ್ನು ಮಾಡಿಕೊಂಡು ಬೇಜಾರಿನಲ್ಲಿ ಇರ್ತೀರಾ. ಅಂತಹವರಿಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಸ್ಪಿರಿಚುಯಾಲಿಟಿಯ ವಿಚಾರಗಳಿಗೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದಂಗೆ ಎಲ್ಲ ವಿಚಾರಗಳ ಮಾಹಿತಿ ಕೂಡ ನಿನಗೆ ಸಿಗತ್ತೆ. ಅದನ್ನೇ ನಾನು ಹೇಳ್ತಾ ಇರೋದು. ಮಾರ್ನಿಂಗ್ ಮೆಮೊರಿ ಅನ್ನುವಂತಹ ಡೋರನ್ನು ಓಪನ್ ಮಾಡ್ತಿದ್ದೀನಿ. ಕನಸುಗಳ ಮೂಲಕ, ಅಂತರಾತ್ಮದ ಮೂಲಕ ಕೆಲವೊಂದು ವಿಚಾರಗಳು ನಿನಗೆ ಗೊತ್ತಾಗುತ್ತೆ. ಅದು ಸೆಲ್ಫ್ ವರ್ತಿ ಅಲ್ವಾ ಅಂತ ಅನಿಸುತ್ತೆ ನಿನಗೆ, ಹೌದಲ್ವಾ, ಇದೆಲ್ಲವೂ ಕೂಡ ಸತ್ಯ ಅಲ್ವಾ ಅನ್ನುವಂತಹ ಕೆಲವೊಂದು ಮೆಸೇಜಸ್ಗಳು ಸಿಗುತ್ತೆ. ಮತ್ತು <clears throat> self ರೆಸ್ಪೆಕ್ಟನ್ನು ನಿನಗೆ ನೀನೇ ಕೊಟ್ಕೊತೀಯಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈಗ ಏನು ನೀನು ಬೇಜಾರಾಗಿದೆಯೋ ಅದರಿಂದ ಖಂಡಿತ ನೀನು ಆಚೆ ಬರ್ತೀಯಾ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಕನಸಿನ ಮೂಲಕವೋ, ನಿಮ್ಮ ಅಂತರಾತ್ಮ ಪದೇ ಪದೇ ಹೇಳುವ ಮೂಲಕವೋ ಕೆಲವೊಂದು ಏನು ನಿಮ್ಮ ನೋವುಗಳಿದೆಯೋ ಆ ನೋವುಗಳಿಗೆ ಸಮಾಧಾನ ಅನ್ನೋದು ಖಂಡಿತವಾಗಿಯೂ ಸಿಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಫೈಲ್ ನಂಬರ್ ತ್ರೀ ಅವರ ರೀಡಿಂಗ್ ಆಗಿರುತ್ತೆ. ಯಾವಾಗಲೂ ಕೂಡ ನಿಮ್ಮ ಜೀವನದಲ್ಲಿ ಶಾಂತಿ ಬೇಕು, ನೆಮ್ಮದಿ ಬೇಕು, ಸಮಾಧಾನ ಬೇಕು ಅಂತ ಏನು ನೀವು ಒಂದೇ ಸಮನೆ ಕೇಳ್ಕೊತಾನೆ ಇದ್ದೀರಾ ದೇವ್ರ ಹತ್ರ, ಯಾವಾಗಲೂ ಕೂಡ ಬೇಜಾರಾಗಿರುವಂತಹದ್ದು ಏನು ಮಾಡ್ತಾ ಇದ್ದೀರಲ್ಲ, ಇದಕ್ಕೆಲ್ಲವೂ ಕೂಡ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಸ್ವಲ್ಪ ವೇಟ್ ಮಾಡು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಫೈಲ್ ನಂಬರ್ ತ್ರೀ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.